ಸೊ ಇವತ್ತು ಮೀನು ಹಿಡಿಲಿಕ್ಕೆ ಹೋಗ್ತಾ ಇದ್ದೀವಿ ಅಲಪ್ಪಿ ಹತ್ರ. ಯಾವ ಪ್ಲೇಸ್ ಕೂಡ ಸೆಟ್ ಆಗ್ತಾಯಿಲ್ಲ. ಇಲ್ಲೊಂದು ಪ್ಲೇಸ್ ಸಿಕ್ತು, ಹಂಗೆ ಅಲ್ಲಿ ಮೀನು ಹಿಡಿಯೋಣ ಅಂತೇಳಿ ಅಲ್ಲೇ ಸ್ಟೇ ಆದ್ವಿ. ಸತತ 2-3 ಗಂಟೆಗಳ ಕಾಲ ಅಲ್ಲೇ ಇದ್ವಿ ನಾವು. ಸೊ ನನ್ನ ಜೊತೆ ನನ್ನ ಫ್ರೆಂಡ್ ಕೂಡ ಇದ್ದ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿತ್ತು ಅವತ್ತು. ಯಾಕಂದರೆ ತುಂಬ ಹೊತ್ತು ಎಫರ್ಟ್ ಹಾಕಿ ಒಂದು ಮೀನು ಸಿಗೋದಂದ್ರೆ ತುಂಬ ಖುಷಿನೇ ಅದು. ಸೊ ಎರೆಹುಳ ಎಲ್ಲ ರೆಡಿ ಮಾಡಿ ಆಯ್ತು ಇವಾಗ. ಸೊ ಅದನ್ನು ಫಿಕ್ಸ್ ಮಾಡಿ ಸ್ವಲ್ಪ ಹೊತ್ತಲ್ಲೇ ಮೀನು ಹಿಡಿತಾ ಇದ್ವಿ. ತುಂಬ ಹೊತ್ತು ಏನೂ ಸಿಗಲಿಲ್ಲ ನಮಗೆ. ಹಾಗೆ ಎಲ್ಲ ಕಡೆ ಇವಾಗ ಬೇರೆ ಮೈದಾ ಹಿಟ್ಟು ತಂದಿದ್ದ, ಅದನ್ನು ಕೂಡ ನೀರಿಗೆ ಹಾಕಿ ಆಯಿತು. ಮೈದಾ ಹಿಟ್ಟು ಹಾಕಿದರೆ ಒಮ್ಮೆ ಸಿಗುತ್ತೆ. ಸೊ ಇಲ್ಲಿಲ್ಲ ಅಂತ ಬೇರೆ ಕಡೆ ಹೋಗಿದ್ವಿ. ಇಲ್ಲೊಬ್ಬರು ಅಣ್ಣ ಬೇರೆ ಕೂತಿದ್ರು, ಅವ್ರ ಕೈಯಲ್ಲಿ ಸ್ವಲ್ಪ ಮೀನಿತ್ತು. ಅವ್ರು ಕೂಡ ಎರೆಹುಳ ಹಾಕಿನೇ ಮೀನು ಹಿಡ್ದಿರೋದು. ಸೊ ನೀರು ಕೇಳಕ್ಕೆ ಅಂತಂದು ಮನೆಗೆ ಹೋದ್ವಿ. ಅಲ್ಲಿ ಒಂದು ಏನು ಹೇಳೋದು, ಕ್ಯೂಟ್ ಆದೊಂದು ಗಿಳಿ ಇತ್ತು. ಸೊ ಅದ್ರ ಹತ್ರ ಸ್ವಲ್ಪ ಮಾತಾಡ್ಸಿದ್ವಿ. ನಮ್ಮ ಹತ್ರ ಮಾತಾಡಲಿಲ್ಲ, ಅದರ ಓನರ್ ಹತ್ರ ಮಾತಾಡ್ತಿತ್ತು ಅದು. ಅಲ್ಲಿಂದ ನೀರು ಕುಡಿದು ಹಾಗೆ ಹೋದ್ವಿ ನಾವು. ಇನ್ನೊಂದು ಕಡೆ ಮೀನು ಹಿಡೋಣ ಅಂತ ಹೇಳಿ ಅದೇ ಎರೆಹುಳನೆಲ್ಲ ಹಿಡ್ಕೊಂಡು ಅಲ್ಲೇ ಹೋಗಿ ಮೀನು ಹಿಡಿತಾ ಇದ್ವಿ. ಅಂದರೆ ಕಾಣ್ತಾ ಇತ್ತು ಮೀನು, ಬಟ್ ಇದಕ್ಕೆ ಸಿಗ್ತಾ ಇರಲಿಲ್ಲ. ಇಲ್ಲಿ ನೋಡಿ ಎಷ್ಟು ಬಾತುಕೋಳಿ ಇದೆ ನೋಡಿ ಸೈಡಲ್ಲಿ. ಇಲ್ಲಿ ಬಾತುಕೋಳಿ ಫಾರ್ಮಿಂಗ್ ಮಾಡ್ತಾರೆ ಇವರು. ತುಂಬ ಇತ್ತು, ಒಂದು 100-150 ಆಗ್ಬೋದು. ಹಾಗೆ ಸ್ವಲ್ಪ ಹೊತ್ತು ಸುಮ್ಮನೆ ಕ್ಯಾಮರಾದಲ್ಲಿ ಕ್ಯಾಮರಾ ಹಿಡ್ಕೊಂಡು ಟೈಮ್ ಪಾಸ್ ಎಲ್ಲ ಮಾಡ್ತಾಯಿದ್ದೆ. ಆಮೇಲೆ ಈ ಕಡೆ ಬಂದು ಈ ಕಡೆ ಒಂದು ಸಿಗುತ್ತಾ ನೋಡಿದೆ.
ನಥಿಂಗ್. ಕೊನೆಗೂ ಮೀನು ಹಿಡ್ದೇ ಬಿಟ್ಟ ನನ್ನ ಫ್ರೆಂಡು. ತಗೊಂಬರ್ತಾನೆ ಇವಾಗ. ಎರೆಹುಳದಲ್ಲಿ ಸಿಕ್ಕಿರೋದು, ಬೇರೆನೆಲ್ಲ ಸಿಕ್ಕಿಲ್ಲ ನಮಗೆ. ಸತತ 3-4 ಗಂಟೆಗಳ ಪ್ರಯತ್ನ ಅಂತಲೇ ಹೇಳ್ಬೋದು. ಅದೇ ಖುಷಿಲಿ ಅಲ್ಲಿಂದ ಸಂಜೆಯ ಒಂದು ವೀಕ್ಷಣೆಯನ್ನು ನೋಡುತ್ತಾ ಜಾಗ ಖಾಲಿ ಮಾಡಿದ್ವಿ. ಸೊ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. Like, comment, share and subscribe.